ಸ್ವಲ್ಪ ಮಾಡಿ.
Hello friends, welcome to my YouTube channel Village Madhyama. ಈ ದಿನ ವಿಶೇಷ ಏನಪ್ಪ ಅಂದರೆ, ಈ ದಿನ 30/11/2024ರಂದು ಶನಿವಾರ ದಿನದಂದು ಇಲ್ಲಿ ಖಂಡೇನಹಳ್ಳಿಯ timmappa ದೇವಸ್ಥಾನದಲ್ಲಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ತಿಕೋತ್ಸವ ಪ್ರತಿ ವರ್ಷ ನಡೀತಾ ಇರುತ್ತೆ. ಈ ವರ್ಷವೂ ಸಹ ಅದ್ಧೂರಿಯಾಗಿ ಮಾಡಬೇಕಂತ ನಮ್ಮ ಊರಿನ ಸೊಸೆಯಂದಿರು, ನಮ್ಮ ಸಮುದಾಯದಲ್ಲಿರುವ ಸೊಸೆಯಂದಿರು ಎಲ್ಲರೂ ಸೇರಿ ಎಲ್ಲರೂ ಒಗ್ಗಟ್ಟಿನಲ್ಲಿ ಈ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you very much. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅಡುಗೆಗೆ ತಯಾರಿ ಮಾಡ್ಕೊಳ್ತಾ ಇರೋದು. ಈ ಫಂಕ್ಷನ್ ಆದಮೇಲೆ ಊಟ ಬಡಿಸೋದಕ್ಕೆ ಎಲ್ಲರೂ ತಯಾರಿ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಹೆಣ್ಣು ಮಕ್ಕಳು, ಎಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಸಮುದಾಯದ ಸೊಸೆಯಂದರು ಎಲ್ಲರೂ ಸೇರಿ ಅಡುಗೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ನಮ್ಮ ಕಡೆ ಇದನ್ನು ಕರಿಗಡುಬು ಅಂತಾರೆ, ಒಬ್ಬಟ್ಟು ಅಂತಾರೆ. ನಾವು ಎಸ್ಪೆಷಲಿ ಕರಿಗಡುಬು ಅಂತ ಹೇಳ್ತೀವಿ. ನಮ್ಮ ಸಮುದಾಯದ ಅತ್ತಿಗೆಯಂದಿರು, ಅಕ್ಕಂದಿರು, ತಂಗಿಯಂದಿರು, ಅಮ್ಮಂದಿರು ಮತ್ತು ಅಜ್ಜಿಯಂದಿರು ಎಲ್ಲರೂ ಸೇರಿ ಅಡುಗೆಗೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಕರಿಗಡುಬು ಮಾಡುವ ರೀತಿ ಯಾವ ರೀತಿ ಅಂತಲೂ ಸಹ ಇದರಲ್ಲಿ ನೀವು ನೋಡ್ಬೋದಾಗಿದೆ. ಈ ದಿನದ ವಿಶೇಷ ಏನಪ್ಪ ಅಂದರೆ, 30/11/2024ರಂದು ಶನಿವಾರದಂದು ಖಂಡೇನಹಳ್ಳಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಭೂತಪ್ಪ ಸ್ವಾಮಿಗೆ ಕಾರ್ತಿಕೋತ್ಸವವನ್ನು ಆಚರಿಸುತ್ತಿದ್ದಾರೆ. ಈ ಕಾರ್ತಿಕೋತ್ಸವದ ಸಲುವಾಗಿ ಭೋಜನಕ್ಕೆ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಸಮುದಾಯದ ಸೊಸೆಯಂದಿರೆಲ್ಲರೂ ಶ್ರಮಪಟ್ಟು ಅವರ ಒಂದು ಸಪೋರ್ಟಿಂದ ಈ ಕಾರ್ತಿಕೋತ್ಸವ ಅದ್ಧೂರಿಯಾಗಿ ಚಾಲನೆಗೊಳ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ನಮ್ಮ ಸಮುದಾಯದ ಎಲ್ಲ ಹೆಣ್ಣು ಮಕ್ಕಳು ಒಗ್ಗಟ್ಟಾಗಿ ಎಲ್ಲರೂ ಸಹ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದು ದೇವರ ಕೆಲಸದಲ್ಲಿ ತಲ್ಲೀನರಾಗಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇನ್ನೇನು ಒಲೆ ಸ್ಟಾರ್ಟ್ ಆಯಿತು. ಕರಿಗಡುಬನ್ನು ಕರಿಯೋದಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾರೆ.
ತರಕಾರಿ, ಹೂವು, ಹಣ್ಣು ಎಲ್ಲ ತೊಗೊಂಡು ಬಂದಿದ್ದಾರೆ. ನಮ್ಮ ಅಕ್ಕಂದಿರು, ಅತ್ತಿಗೆಯಂದಿರು ಎಲ್ಲರೂ ಸಹ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ನೋಡ್ತಾ ಇದ್ದರೆ ಕರಿಗಡುಬು ಅಂದರೆ ಇವೇ ನೋಡಿ, ಕರಿಗಡುಬು ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದಾದ ನಂತರ ನಿಮಗೆ ಕಾರ್ತಿಕೋತ್ಸವದ ಡಿಟೇಲ್ ವಿಡಿಯೋ ಈ ಇದರಲ್ಲಿ ಇದೆ. ನೀವು ಮುಂದೆ ಸ್ವಾಮಿಯ ಪೂಜೆ, ಪುನಸ್ಕಾರ, ಭಕ್ತಿಗೀತೆಗಳು ಎಲ್ಲನೂ ಸಹ ಈ ವಿಡಿಯೋದಲ್ಲಿ ನೀವು ನೋಡ್ಬೋದಾಗಿದೆ. ಪ್ರತಿ ವರ್ಷವೂ ಸಹ timmappa ದೇವಸ್ಥಾನದಲ್ಲಿ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತು ಭೂತಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ಕಾರ್ತಿಕೋತ್ಸವವನ್ನು ಆಚರಿಸುತ್ತಿದ್ದಾರೆ. ಈ ವರ್ಷವೂ ಸಹ ಎಲ್ಲ ಹೆಣ್ಣು ಮಕ್ಕಳು ಕೈಗೂಡಿ ಒಗ್ಗಟ್ಟಿನಿಂದ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಈ ಬಾರಿಯೂ ಸಹ ಅದ್ಧೂರಿಯಾಗಿ ಈ timmappa ಸ್ವಾಮಿಯ ಕಾರ್ತಿಕೋತ್ಸವವನ್ನು ಆಚರಿಸಲು ಎಲ್ಲರ ಒಪ್ಪಿಗೆ ಮೇರೆಗೆ ಸಿದ್ಧತೆ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ, ಖಂಡೇನಹಳ್ಳಿಯ ಸಮುದಾಯದ ಹೆಣ್ಣು ಮಕ್ಕಳು, ಅಜ್ಜಿಯಂದಿರು ಸಹ ಸೇರಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಲ್ಲೀನರಾಗಿದ್ದಾರೆ. ಕರಿಗಡುಬನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಭೋಜನಕ್ಕೆ ಬರುವುದರಿಂದ, ಪ್ರಸಾದಕ್ಕೆ ಬರುವುದರಿಂದ ತುಂಬ ಕರಿಗಡುಬು ಮಾಡಲಾಗಿದೆ. ಇನ್ನೂ ಮಾಡ್ತಾನೇ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸಾಂಬಾರು, ನಮ್ಮ ಕಡೆ ಹೋಳಿಗೆ ಸಾಂಬಾರು ಅಂತ ಹೇಳ್ತಾರೆ ಅಥವಾ ಬೇಳೆ ಸಾರು ಅಂತಲೂ ಕರೀತಾರೆ. ನೋಡ್ತಾ ಬೇಳೆ ಸಾರೆಲ್ಲ ರೆಡಿ ಆಯಿತು. ಹುಡುಗರು ಖುಷಿಯಿಂದ ಅಡ್ಡಾಡ್ತಾ ಇದ್ದಾರೆ. ಬಾಳೆಕಂದು ಸಹ ಎಲ್ಲ ಅಲಂಕಾರಗೊಳ್ತಾ ಇದೆ. ಸ್ವಾಮಿಯ ಸನ್ನಿಧಾನದ ಸುತ್ತ ಬಾಳೆಕಂದು ಕಟ್ತಾ ಇದ್ದಾರೆ. ಪಲ್ಯ ಸಾಂಬಾರು ಮಾಡೋದಕ್ಕೆ ತರಕಾರಿ ರೆಡಿ ಆಗ್ತಾ ಇದೆ. ಹೆಣ್ಣು ಮಕ್ಕಳು ಎಲ್ಲ ಬ್ಯುಸಿಯಾಗಿದ್ದಾರೆ. ಕರಿಗಡುಬು ಮಾಡೋದರಲ್ಲಿ, ಸಾಂಬಾರು ಮಾಡೋದರಲ್ಲಿ, ಪಲ್ಯ ಮಾಡೋದರಲ್ಲಿ ಎಲ್ಲರೂ ಸಹ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ದೇವರ ಸನ್ನಿಧಾನದಲ್ಲಿ ದೇವರ ಕೆಲಸಕ್ಕೆ ತಲ್ಲೀನರಾಗಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಅಜ್ಜಿ ಅಂದರು ಬೆಳ್ಳುಳ್ಳಿ ಸುಲಿತಾ ಇರೋದು. ಈ ವಿಡಿಯೋದ ಮೂಲಕ ಈ ಅಜ್ಜಿಂದಿರನ್ನು ನಾವು ನೋಡ್ಬೋದಾಗಿದೆ. ಇನ್ನೂ 10 ವರ್ಷ ಆದರೂ ಸಮೇತ ನಾವು ವಿಡಿಯೋದಲ್ಲಿ ನೋಡ್ಬೋದು. ಈ ಅಜ್ಜಿ ಅಂದರೆ ಯಾವಾಗ ಇರ್ತಾರೆ ಯಾವಾಗ ಇರಲ್ಲ ಗೊತ್ತಿಲ್ಲ. ಅವ್ರು ಹೋದರೂ ಸಹ ಈ ವಿಡಿಯೋದಲ್ಲಿ ಅವರ ಫೋಟೋ, ಅವರ ವಿಡಿಯೋ, ಅವರ ಫೋಟೋ, ಅವರ ಹಾವಭಾವಗಳನ್ನು ವಿಡಿಯೋದಲ್ಲಿ ನೋಡ್ಬೋದು. ಮೊದಲನೇದಾಗಿ ಈ ವಿಡಿಯೋ ನೋಡ್ತಾ ಇರೋಂಥವ್ರು ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ನಿಮಗೆ ಏನು ಅನ್ನಿಸುತ್ತೆ ಈ ವಿಡಿಯೋದ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪ್ರಸಾದಕ್ಕೆ ಪೂಜಾರ್ ಮಾಳಮ್ಮ ನಮ್ಮ ಚಿಕ್ಕಮ್ಮ ಅವರಿಂದ ಪ್ರಸಾದಕ್ಕೆ ಪೂಜೆ ನಡೀತಾ ಇದೆ. ನೀವು ನೋಡ್ಬೋದಾಗಿದೆ.
ಯಾವ ರೀತಿ ಪ್ರಸಾದ ಮಾಡಿದ್ದಾರೆ ಅನ್ನೋದನ್ನು ಇದರಲ್ಲಿ ನೀವು ನೋಡ್ಬೋದಾಗಿದೆ. ಕರಿಗಡುಬಿದೆ, ಕೋಸಂಬರಿ ಇದೆ, ಅನ್ನ ಸಾಂಬಾರಿದೆ, ಪಲ್ಯ, ಹಪ್ಪಳ, ಸಂಡಿಗೆ ಎಲ್ಲನೂ ಮಾಡಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು. ಇಲ್ಲಿಂದ ಸ್ವಾಮಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. timmappa ಸ್ವಾಮಿ ಮತ್ತು ಭೂತಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗೋದ್ರಿಂದ ಇಲ್ಲಿಂದ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಬರುತ್ತೇನೆ. Thank you.
ನಾನೇ ಕಾಣಿಸ್ತಾ ಇಲ್ಲ ಅದ್ರಲ್ಲಿ.
ಪಂಚಾಮೃತ ಪಂಚಾಮೃತ.
ಸಿರಿ, ಏಯ್ ನಾಗ.
ಗೋವಿಂದ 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 ಗೋವಿಂದ, ನಮೋ ಶ್ರೀನಿವಾಸ, ನಮೋ ವೆಂಕಟೇಶ, ನಮೋ ತಿರುಮಲೇಶ, ನಮೋ ಶ್ರೀನಿವಾಸ, ನಮೋ ತಿರುಮಲೇಶ, ನಮೋ ಶ್ರೀನಿವಾಸ.
ಇದೇ.